ಸತ್ಯನಾರಾಯಣ ತಂತ್ರಿ ಅಂತೇಳಿ ಇಲ್ಲಿ ಮನ್ನಿಪಾಡಿ ನಿವಾಸಿ, ಮಧೂರಿಗೆ ಅತ್ಯಂತ ನಿಕಟವರ್ತಿಯಾಗಿರುವಂತಹ ಒಬ್ಬ ವ್ಯಕ್ತಿ. ಪ್ರಸ್ತುತ ಬ್ರಹ್ಮಕಲಶೋತ್ಸವ ಸಮಿತಿಯ ಸಾಂಸ್ಕೃತಿಕ ಸಮಿತಿಯ ಸಂಚಾಲಕನಾಗಿ ಮಹಾಗಣಪತಿಯ ಸೇವೆಯನ್ನು ಮಾಡ್ತಾ ಇದ್ದೇವೆ. ಮಹಾಗಣಪತಿಯಲ್ಲಿ ಮೂಡಪ್ಪ ಸೇವೆ ಮತ್ತು ಶ್ರೀದೇವರುಗಳಿಗೆ ಬ್ರಹ್ಮಕಲಶದ ಸಂಭ್ರಮೋತ್ಸವದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಸಕಲರು ಕೂಡ ಇದರಲ್ಲಿ ಭಾಗಿಗಳಾಗ್ತಾ ಇದ್ದಾರೆ. ಸಾಮಾನ್ಯವಾಗಿ ಮುನ್ನೂರಕ್ಕೂ ಹೆಚ್ಚು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸೇವಾ ರೂಪದಲ್ಲಿ ನಮಗಿಲ್ಲಿ ಬಂದಿರ್ತದೆ. ಮೂರು ವೇದಿಕೆಗಳಾಗಿ ವಿಂಗಡಿಸಿಕೊಂಡು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಾಗೆ ಹಂಚುತ್ತಾ ಇದ್ದೇವೆ. ಎಲ್ಲವನ್ನು ಕೂಡ ಎಲ್ಲರಿಗೂ ಕೂಡ ಅವಕಾಶಗಳನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಅತ್ಯಂತ ಮಹತ್ವವಾಗಿದೆ ಎಂಬುದನ್ನು ಹೇಳಲಿಕ್ಕೆ ನಾನು ಇಚ್ಛೆಪಡ್ತಾ ಇದ್ದೇನೆ. ನಮ್ಮ ಧರ್ಮಸ್ಥಳ ಯಕ್ಷಗಾನ ಮೇಳದ ಹಿರಿಯ ಭಾಗವತರಾದಂತಹ ರಾಮಕೃಷ್ಣ ಮಯ್ಯರು ಒಂದು ಸೂಚನೆಯನ್ನು ಕೊಟ್ಟರು. ಪ್ರತಿಯೊಂದು ಕಡೆಯಲ್ಲಿ ಕೂಡ ಯಕ್ಷಗಾನವಾಗುವಂಥ ಸಮಯದಲ್ಲಿ ಮುದದಿಂದ ಎರಗುವೆನು ಮದವೂರ ವಿಘ್ನೇಶ ದೇವ ಜಗದೀಶ ಅಂತ ಹೇಳುವಂಥ ಒಂದು ಕಲ್ಪನೆಯಲ್ಲಿ ಎಲ್ಲರೂ ಕೂಡ ಮಾಡಿಕೊಂಡು ಆದಿಯಲ್ಲಿ ಮತ್ತು ಅಂತ್ಯದಲ್ಲಿ ಮಹಾಗಣಪತಿಯನ್ನು ಪೂಜಿಸ್ತಾರೆ. ಹಾಗಿರುವಾಗ ಮಧೂರಿನಲ್ಲೇ ಒಂದು ಕಾರ್ಯಕ್ರಮ ಆಗುವಂಥ ಈ ಸುಸಂದರ್ಭದಲ್ಲಿ ಯಾಕಾಗಿ ಯಕ್ಷಗಾನ ವೇದಿಕೆಯನ್ನು ಬೇರೆ ಮಾಡಬಾರದೆಂಬ ನಿಟ್ಟಿನಲ್ಲಿ ಅವರು ಆಲೋಚಿಸಿದರ ಫಲವಾಗಿ ಯಕ್ಷಗಾನಕ್ಕೋಸ್ಕರವಾಗಿ ಒಂದು ವೇದಿಕೆಯನ್ನು ಬೇರೆ ನಾವು ಮಾಡಿಟ್ಟಿದ್ದೇವೆ. ಅದು ಮದವೂರ ವಿಘ್ನೇಶ ದೇವ ಜಗದೀಶ ಎಂಬ ಹೆಸರಿನಲ್ಲಿ ಬೆಳಗಲಿಕ್ಕೆ ಉಂಟು. ಅಲ್ಲಿ ಇಪ್ಪತ್ತೊಂಬತ್ತು ಯಕ್ಷಗಾನ ಕೂಟಗಳು, ಮೂವತ್ತು ಯಕ್ಷಗಾನ ಬಯಲಾಟಗಳು, ಹದಿನೆಂಟಕ್ಕೂ ಹೆಚ್ಚು ಹರಿಕತೆ ಸತ್ಸಂಗಗಳು ಮತ್ತು ಪುರಾಣ ವಾಚನ ಮುಂತಾದವುಗಳು ಆ ವೇದಿಕೆಯಲ್ಲಿ ರಂಗೇರಲಿಕ್ಕೆ ಉಂಟು. ಅಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದರೆ, ಯಕ್ಷಗಾನಕ್ಕೆ ಸೇವೆ ಸಲ್ಲಿಸಿದಂಥ ಎಲ್ಲ ಹಿರಿಯ ಕಲಾವಿದರನ್ನು ಕೂಡ ಗುರುತಿಸುವಂತಹ ಒಂದು ಕಾರ್ಯಕ್ರಮವನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಒಂದು ಪಾರ್ಥಿಸುಬ್ಬರಿಂದ ತೊಡಗಿ ಯಾರೆಲ್ಲ ಹಿರಿಯ ಯಕ್ಷಗಾನ ಕಲಾವಿದರು ಸೇವೆ ಸಲ್ಲಿಸಿದ್ದಾರೆ ಅವರಿಗೆ ಒಂದು ವೇದಿಕೆಯನ್ನು ಕಲ್ಪಿಸುವಂತಹ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಆ ವೇದಿಕೆ ಅತ್ಯಂತ ಮಹತ್ವಪೂರ್ಣವಾದ್ದೆಂಬುದನ್ನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ.
ಮೊದಲನೇ ವೇದಿಕೆಯಲ್ಲಿ ಧಾರ್ಮಿಕ ಸಭೆಗಳು, ಒಂದು ಬೆಳಿಗ್ಗೆ ಆದರೆ ಇನ್ನೊಂದು ಸಂಜೆ, ಎರಡು ಹೊತ್ತು ಧಾರ್ಮಿಕ ಸಭೆಗಳು. ಉಳಿದ ಸಮಯದಲ್ಲಿ ಉಳಿದ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಈಗ ಭರತನಾಟ್ಯ ಆಗಿರ್ಬೋದು, ಅದೇ ರೀತಿ ಹಿರಿಯ ಸಂಗೀತವಾಗಿ ಹಿರಿಯ ಕಲಾವಿದರ ಸಂಗೀತ ಕಾರ್ಯಕ್ರಮಗಳಾಗಿರ್ಬೋದು, ಅಥವಾ ಇನ್ನಿತರ ನೃತ್ಯ ಕಾರ್ಯಕ್ರಮಗಳು ಎಲ್ಲವೂ ಕೂಡ ಧಾರ್ಮಿಕವೇ ನಡೆಯುವಂಥದ್ದು. ಭಕ್ತಿ ಪ್ರಧಾನಕ್ಕೆ ನಾವು ಹೆಚ್ಚಿನ ಮಹತ್ವ ಕೊಟ್ಟಿದ್ದೇವೆ. ಯಾವುದೇ ಸಾಮಾಜಿಕ ಕಾರ್ಯಕ್ರಮಗಳನ್ನು ಕೂಡ ಇದರಲ್ಲಿ ಹಮ್ಮಿಕೊಳ್ಳಾಗಲಿಲ್ಲ ಎಂಬುದನ್ನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಯಾರದೆಲ್ಲ ಕಾರ್ಯಕ್ರಮ ಅಂತ ಹೇಳಿದರೆ ಹಲವಾರು ಕಲಾವಿದರು ಇಲ್ಲಿ ಬರ್ತೇವೆ ಅಂತೇಳಿ ಹೇಳಿಕೊಂಡಿದ್ದಾರೆ. ಹಾಗಿರುವಾಗ ಅವರಿಗೆ ಕೆಲವರು ಸ್ಪಾನ್ಸರ್ ಮಾಡಿ ಆ ಮೂಲಕ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ಪದ್ಮಾ ಸುಬ್ರಹ್ಮಣ್ಯ ಅವರೊಂದಿಗೆ ಅವರ ಶಿಷ್ಯನಾದಂತಹ ಹಿರಿಯ ಸಿನಿಮಾ ಆ್ಯಕ್ಟರ್ ವಿನೀತ್, ಅದಲ್ಲದೆ ರಚನಾ ರಾಧಾಕೃಷ್ಣ ಅವರ ಭರತನಾಟ್ಯ ಕಾರ್ಯಕ್ರಮಗಳು ನಡೆಯಲಿಕ್ಕೆ ಉಂಟು. ಶಿವಮಣಿ ಅವರು ಕೂಡ ಬರ್ತೇನೆ ಅಂತೇಳಿ ಸೂಚಿಸಿದ್ದಾರೆ. ಹಿರಿಯ ತುಂಬ ಕಲಾವಿದರು ಈ ಕಾರ್ಯಕ್ರಮದಲ್ಲಿ ತಮ್ಮ ಕಲಾ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ಲಿಕ್ಕಿದ್ದಾರೆ. ಕೆಲವೊಂದು ನೃತ್ಯ ಕಾರ್ಯಕ್ರಮಗಳು ಇಲ್ಲೇ ಗೆಜ್ಜೆ ಕಟ್ಟುವುದು ಅಂತೇಳಿ ತೀರ್ಮಾನ ಮಾಡಿಕೊಂಡು ಅದನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಕೂಡ ಸೇವಾ ರೂಪದಲ್ಲಿ ಕಾರ್ಯಕ್ರಮಗಳನ್ನು ನೀಡಲಿಕ್ಕಿದ್ದಾರೆ. ಎರಡು ಪ್ರಮುಖ ಯಕ್ಷಗಾನ ಮೇಳಗಳು ಇಲ್ಲಿ ತಮ್ಮ ಕಾರ್ಯಕ್ರಮಗಳನ್ನು ಕೊಡಲಿಕ್ಕಿದ್ದಾರೆ. ಒಂದು ಪಾವೆಂಜ ಮೇಳವಾದರೆ ಇನ್ನೊಂದು ಕೋದಂಡರಾಮ. ಅವರು ಕೂಡ ತಮ್ಮ ಯಕ್ಷಗಾನ ಪ್ರದರ್ಶನವನ್ನು ಇಲ್ಲಿ ಈಲಿಕ್ಕಿದ್ದಾರೆ. ಹಾಗಿರುವಾಗ ಇದು ಅತ್ಯಂತ ಮಹತ್ವಪೂರ್ಣವಾಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಶ್ರೀ ಮಹಾಗಣಪತಿಯ ಪೂರ್ಣಾನುಗ್ರಹ ಇದ್ದರೆ ನಮಗಿದನ್ನು ಸಾಧಿಸಲಿಕ್ಕೆ ಸಾಧ್ಯವಾಗಬಹುದೆಂಬ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದೇವೆ. ಅದಕ್ಕೋಸ್ಕರವಾಗಿ ಮೂರು ವೇದಿಕೆಗಳಲ್ಲಿ ಮೂರು ಶಿಫ್ಟ್ಗಳನ್ನು ಮಾಡಿಕೊಂಡು ಅದಕ್ಕೆ ಹತ್ತತ್ತು ಮಂದಿ ನಮ್ಮ ಸಾಂಸ್ಕೃತಿಕ ಸಮಿತಿಯಿಂದ ಒಬ್ಬೊಬ್ಬರಿಗೆ ಜವಾಬ್ದಾರಿಯನ್ನು ಕೊಟ್ಟು ಒಬ್ಬರನ್ನು ಟೀಮ್ ಮ್ಯಾನೇಜರ್ ಆಗಿ ನೇಮಿಸಿಕೊಂಡು ಯಾವುದೇ ರೀತಿಯ ಸ್ಟ್ರಿಕ್ಟ್ ಡಿಸಿಪ್ಲಿನ್ ಅಂತ ಹೇಳಿದರೆ ಹೇಗೆ ಅಂತ ಹೇಳಿದರೆ ನಗು ನಗುತ್ತಾ ಎಲ್ಲವನ್ನೂ ಕೂಡ ಜನರಿಗೆ ಹೇಳುವ ಹಾಗೆ ಬಂದಂಥ ಜನರನ್ನು ಸಂತೃಪ್ತಿಪಡಿಸುವ ನಿಟ್ಟಿನಲ್ಲಿ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಹೇಳಿದರೆ ಯಾವುದು ಅಂತ ಹೇಳಿದರೆ ನಮ್ಮ ರಾಜೋಪಚಾರ ಪೂಜೆಯಲ್ಲಿ ನೃತ್ಯಮಿದಂ ಗೀತಮಿದಂ ಅಂತ ಹೇಳ್ತಾರೆ. ಹಾಗಿರುವಾಗ ಕೇವಲ ಬ್ರಹ್ಮಕಲಶ ವೈದಿಕ ಕಾರ್ಯಕ್ರಮ ಮಾತ್ರ ಅಲ್ಲ, ಅದರೊಂದಿಗೆ ಸಾಂಸ್ಕೃತಿಕವಾದಂಥ ಕಾರ್ಯಕ್ರಮಗಳು ಮಾಡುವಾಗ ರಾಜಸ ತಾಮಸ ಮುಂತಾದವುಗಳೆಲ್ಲವೂ ಕೂಡ ಇಲ್ಲಿ ರಂಗೇರುವಾಗ ಈ ಪುಣ್ಯ ಭೂಮಿ ಪಾವನವಾಗ್ತದೆ. ಇದು ಮಹಾಗಣಪತಿಯ ಒಂದು ಸಂಕಲ್ಪ ಆಗಿರ್ಬೋದು. ಯಾಕಂತ ಹೇಳಿದರೆ ಕಳೆದ ಹದಿನಾಲ್ಕು ವರ್ಷಗಳಿಂದ ಇಲ್ಲಿ ಯಾವುದೇ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಾ ಇಲ್ಲ, ಕೇವಲ ಜಾತ್ರಾ ಮಹೋತ್ಸವ ಮಾತ್ರ ನಡೆಯುತ್ತಾ ಉಂಟು. ಇದೆಲ್ಲವನ್ನು ಕೂಡ ಒಂದೇ ಯಾವುದು ಅಂತ ಹೇಳಿದರೆ ಒಂದೇ ತಕ್ಕೆಗೆ ಸೇರಿಸಬೇಕೆಂಬುದಾಗಿ ಗಣಪತಿಯ ಒಂದು ಕಲ್ಪನೆ ಆಗಿರ್ಬೋದು. ಅದಕ್ಕೆ ನಾವು ಸ್ಪಂದಿಸಿಕೊಂಡು ಎಲ್ಲರೂ ಕೂಡ ಸಹಕರಿಸಿದರೆ ಈ ಕಾರ್ಯಕ್ರಮ ಯಶಸ್ವಿ ಆಗುವುದರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ ಎಂಬುದನ್ನು ಮಾತ್ರ ಹೇಳಿಕೊಂಡು ಎಲ್ಲವನ್ನು ಕೂಡ ಮಹಾಗಣಪತಿ ಮೂರ್ತಿಗೆ ಅರ್ಪಣೆ ಮಾಡುತ್ತಾ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ನಮಸ್ಕಾರ.
ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು ರಾಜೇಶ್ ಮಾಸ್ಟರ್ ಅಗಲ್ಪಾಡಿ, ಸಾಂಸ್ಕೃತಿಕ ಸಮಿತಿಯ ಸಹ ಸಂಚಾಲಕನಾಗಿದ್ದೇನೆ. ಮಧೂರು ಕ್ಷೇತ್ರಕ್ಕೆ ಸೇವಾ ರೂಪದಲ್ಲಿ ಯಾರೆಲ್ಲ ಅಪ್ಲಿಕೇಶನ್ ಕೊಟ್ಟಿದ್ದಾರೆ ಅವರಿಗೆಲ್ಲರಿಗೂ ಒಂದು ಸೇವೆ ಮಾಡುವಂಥ ಅವಕಾಶವನ್ನು ನಮ್ಮ ಸಮಿತಿ ಕೊಟ್ಟಿದೆ ಎಂಬುದಕ್ಕೆ ನಾವು ಅಭಿಮಾನ ಪಡ್ತಾ ಇದ್ದೇವೆ. ನಮ್ಮ ಸಂಚಾಲಕರು ಹೇಳಿದ ರೀತಿಯಲ್ಲಿ ನಮ್ಮ ಈ ಕ್ಷೇತ್ರ ಭಜನೆಯೊಂದಿಗೂ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ಪಾವನವಾಗಲಿದೆ. ಎಲ್ಲರ ಸಹಕಾರ ಅಗತ್ಯ. ಎಲ್ಲರ ಸಹಕಾರವನ್ನು ಸಾಂಸ್ಕೃತಿಕ ಸಮಿತಿ ಕೇಳ್ತಾ ಇದೆ. ಎಲ್ಲರೂ ನೀಡಬೇಕು ನಮಗೆ ಸಹಕಾರ. ಸಹಕಾರದಿಂದಲೇ ಯಶಸ್ಸು ಸಾಧ್ಯ. ಬ್ರಹ್ಮಕಲಶ ತುಂಬ ದಿಕ್ಕಿನಲ್ಲಿ ನಡೀತದೆ. ಬಟ್ ಮಧೂರಿನ ಈ ಬ್ರಹ್ಮಕಲಶ ಹಾಗೂ ಮೂಡಪ್ಪ ಸೇವೆಯಲ್ಲಿ ಒಟ್ಟು ನಾಲ್ಕು ವೇದಿಕೆಯಲ್ಲಿ ಕಾರ್ಯಕ್ರಮ ನಡಿ ನಡೀಲಿಕ್ಕಿದೆ. ಮೂರು ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಕಾರ್ಯಕ್ರಮ ನಾಲ್ಕನೇ ವೇದಿಕೆಯಲ್ಲಿ ಭಜನಾ ಕಾರ್ಯಕ್ರಮ. ಹಾಗೆ ಇಷ್ಟೊಂದು ದೊಡ್ಡ ಇಷ್ಟು ಮಟ್ಟದ ಸ್ಟೇಜಿನಲ್ಲಿ ಕಾರ್ಯಕ್ರಮ ಆಗುವುದೇ ಇಲ್ಲಿ kasaragod ಜಿಲ್ಲೆಗೆ ಸಂಬಂಧಿಸಿ ನಾಲ್ಕು ವೇದಿಕೆಯಲ್ಲಿ ಆಗುವುದೇ ಮೊದಲು ಅಂತ ಹೇಳ್ಬೋದು. ಅದಕ್ಕೆ ದಕ್ಷ ನೇತೃತ್ವವನ್ನು ನಮ್ಮ ಸಂಚಾಲಕರು ಸತ್ಯನಾರಾಯಣ ತಂತ್ರಿಯವರು ನೀಡಿ ಈಗ ಆ ಕೆಲಸದಲ್ಲಿ ನಾವು ಮಾ ಮುನ್ನುಗ್ತಾ ಇದ್ದೇವೆ. ಇಪ್ಪತ್ತೇಳನೇ ತಾರೀಕಿಗೆ ಮೊದಲುಗೊಂಡು ಸಾಂಸ್ಕೃತಿಕ ವೇದಿಕೆಯಲ್ಲಿ ಬೆಳಗ್ಗಿಂದಲೇ ಎಂಟು ಗಂಟೆಯಿಂದಲೇ ಕಾರ್ಯಕ್ರಮಗಳು ಆರಂಭವಾಗುತ್ತದೆ. ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ತನಕ ಇರುತ್ತದೆ ಎಲ್ಲರಿಗೂ. ಅದು ಏಪ್ರಿಲ್ ಏಳನೇ ತಾರೀಕು ತನಕ ಎಲ್ಲ ರೀತಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ. ಎಲ್ಲರ ಸಹಕಾರ ಅಗತ್ಯ. ಸಂಸ್ಕೃತಿಯನ್ನು ಪೋಷಿಸುವ ನಿಟ್ಟಿನಲ್ಲಿ, ಕಲಾವಿದರಿಗೂ ಅವರ ಕಲೆಯನ್ನು ಪೋಷಿಸುವ ನಿಟ್ಟಿನಲ್ಲಿ ಎಲ್ಲರಿಗೂ ನಾವು ಅವಕಾಶವನ್ನು ಕೊಟ್ಟಿದ್ದೇವೆ. ಬ್ರಹ್ಮಕಲಶೋತ್ಸವ ಬರೀ ವೈದಿಕ ಕಾರ್ಯಕ್ರಮಗಳಿಗೆ ಮಾತ್ರ ಸೀಮಿತವಾಗಿರದೆ ಇಡೀ ಕಲೆಯನ್ನು ಪ್ರೋ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ನಮ್ಮ ಸಮ್ ಸಮಿತಿಯು ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಎಲ್ಲರ ಸಹಕಾರವನ್ನು ನಿರೀಕ್ಷಿಸ್ತಾ ಇದ್ದೇವೆ. ಎಲ್ಲರಿಗೂ ವಂದನೆಗಳು.
ನನ್ನ ಹೆಸರು ಜಗದೀಶ್ ಕೂಡ್ಲು. ಮಧೂರು ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆಯ ಭಜನಾ ಸಮಿತಿಯ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಈ ವರ್ಷ ಇಲ್ಲಿ ಈ ಮೂಡಪ್ಪ ಸೇವೆ ಹಾಗೂ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಸುಮಾರು ನಾನ್ನೂರ ಎಂಬತ್ತ ಮೂರರಷ್ಟು ಭಜನಾ ತಂಡಗಳು ಇಲ್ಲಿ ಭಾಗವಹಿಸ್ತಾ ಇದೆ. ಸುಮಾರು ನಾನ್ನೂರ ಐವತ್ತ ಮೂರು ಭಜನಾ ತಂಡಗಳು ನಿರಂತರವಾಗಿ ಸೇವೆ ಸಲ್ಲಿಸ್ತಾ, ಹಾಗೆಯೇ ಸುಮಾರು ಇಪ್ಪತ್ತ ಒಂಬತ್ತರಷ್ಟು ಭಜನಾ ತಂಡಗಳು, ಕುಣಿತ ಭಜನೆಯ ತಂಡಗಳು ಕೂಡ ಇಲ್ಲಿ ಭಾಗವಹಿಸ್ತಾ ಇದೆ. ಇಪ್ಪತ್ತೇಳನೇ ತಾರೀಕಿನಂದು ಬೆಳಿಗ್ಗೆ ಇಲ್ಲಿ ಆರು ಗಂಟೆಗೆ ಮಾಣಿಲ ಶ್ರೀಧಾಮದ ಪರಮಪೂಜ್ಯ ಇವರು ದೀಪ ಬೆಳಗಿಸಿ ಉದ್ಘಾಟಿಸುವಂತಹ ಈ ಭಜನಾ ಕಾರ್ಯಕ್ರಮ ನಿರಂತರವಾಗಿ ಅಹೋರಾತ್ರಿ ನಡೆಯುತ್ತಾ ಸುಮಾರು ಏಳನೇ ತಾರೀಕು ಏಪ್ರಿಲ್ ಏಳನೇ ತಾರೀಕಿನವರೆಗೆ ಮುಂದುವರಿಲಿಕ್ಕಿದೆ. ಆಮೇಲೆ ಕೂಡ ಏಪ್ರಿಲ್ ಹದಿನೇಳನೇ ತಾರೀಕಿನ ತನಕ ಇಲ್ಲಿ ಜಾತ್ರಾ ಮಹೋತ್ಸವವಿದೆ. ಆ ಸಂದರ್ಭದಲ್ಲಿ ಕೂಡ ಈ ಭಜನೆ ಮುಂದುವರಿತದೆ. ಅಷ್ಟು ಭಜನಾ ತಂಡಗಳು ಈಗಾಗಲೇ ತಮ್ಮ ಹೆಸರನ್ನು ನೋಂದಾಯಿಸಿ ತಮ್ಮ ಭಜನಾ ಸೇವೆಯನ್ನು ಕೈಗೊಳ್ಳುವುದಕ್ಕಾಗಿ ಇಲ್ಲಿ ನಮಗೂ ಒಂದು ಅವಕಾಶ ಬೇಕು ಎಂಬ ಹಾಗೆ ಇಲ್ಲಿ ನಮ್ಮಲ್ಲಿ ಕೇಳ್ತಾ ಇದ್ದಾರೆ. ಆದರೆ ನಾವು ಈಗಾಗಲೇ ಸುಮಾರು ಐದು ಐದೂವರೆ ತಿಂಗಳಿಂದ ನಿರಂತರವಾಗಿ ಭಜನಾ ತಂಡಗಳನ್ನು, ಹೆಸರು ನೋಂದಾಯಿಸಿದಂಥ ಭಜನಾ ತಂಡಗಳನ್ನು ಅಣಿಗೊಳಿಸಿ ಹತ್ತಿರದವರಿಗೆ ರಾತ್ರಿ ಹೊತ್ತಿನಲ್ಲೂ ಹಾಗೆ ದೂರದಿಂದ ಬರುವವರಿಗೆ ಹಗಲೊತ್ತಿನಲ್ಲಿ ಭಜನಕ್ಕೆ ಭಜನೆಗೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದೇವೆ. ಹಾಗೆಯೇ ನಮಗೆ ಸಾಧಾರಣ kasaragod ಮಾತ್ರ ಅಲ್ಲದೆ ಪುತ್ತೂರು, ಸುಳ್ಯ, ವಿಟ್ಲ, ಧರ್ಮಸ್ಥಳ, ಬೆಳ್ತಂಗಡಿ, ಉಡುಪಿ, ಕುಂದಾಪುರ ಹಾಗೆಯೇ ಸಂಪಾಜೆ ತನಕದ ಸುಮಾರು ನಾನ್ನೂರ ಎಂಬತ್ತ ಮೂರು ಭಜನಾ ತಂಡಗಳು ಇಲ್ಲಿ ಭಾಗವಹಿಸ್ತಾ ಇದೆ. ಹಾಗೆ ಕುಣಿತ ಭಜನೆಗಾಗಿ ನಾವು ಇಲ್ಲಿ ಒಟ್ಟು ನಾಲ್ಕು ವೇದಿಕೆಗಳಿವೆ. ಅದರಲ್ಲಿ ಕುಣಿತ ಭಜನೆಗಾಗಿ ನಾವು ವೇದಿಕೆ ಒಂದು ಮತ್ತು ವೇದಿಕೆ ಎರಡರ ಮುಂಭಾಗದಲ್ಲಿ ವ್ಯವಸ್ಥೆಗೊಳಿಸಿದಂಥ ಸ್ಥಳದಲ್ಲಿ ನಾವು ಕುಣಿತ ಭಜನೆಯನ್ನು ಕೆಲವು ಕಾರ್ಯಕ್ರಮಗಳ ಮಧ್ಯೆ ಮಧ್ಯೆ ನಾವು ಹಮ್ಮಿಕೊಂಡಿದ್ದೇವೆ. ಇದನ್ನು ವ್ಯವಸ್ಥೆಗೊಳಿಸುವುದಕ್ಕಾಗಿ ಸ್ಥಳೀಯ ಅನೇಕ ಭಜನಾ ತಂಡಗಳು ನಮ್ಮೊಂದಿಗೆ ಕೈಜೋಡಿಸ್ತಾ ಇವೆ. ನಾವು ಕೂಡ ನಿಮಗೆ ಬೇಕಾದಂತಹ ಸಹಾಯ ಸಹಕಾರದಲ್ಲಿ ನಾವು ಕೂಡ ಭಾಗಿಗಳಾಗ್ತೇವೆ. ಸ್ವಯಂ ಸ್ವಯಂ ಸೇವಕರಾಗಿ ನಮ್ಮ ಜೊತೆಯಲ್ಲಿದ್ದು ಅವರು ಕೂಡ ಇಲ್ಲಿ ಸಹಕರಿಸುವುದಕ್ಕೆ ಮುಂದಾಗಿ ಬಂದಂಥ ಅನೇಕ ತಂಡಗಳು ಇಲ್ಲಿವೆ. ಅವರು ಕೂಡ ನಮಗೆ ಇಲ್ಲಿ ಭಜನೆಯನ್ನು ವ್ಯವಸ್ಥೆಗೊಳಿಸುವಲ್ಲಿ ಇಲ್ಲಿ ಭಜನಾ ತಂಡದ ಸದಸ್ಯರನ್ನು ಈ ನಿರಂತರ ಭಜನೆಯಲ್ಲಿ ಭಾಗವಹಿಸುವುದಕ್ಕೆ, ಅವರನ್ನು ಬೇರೆ ಬೇರೆ ರೀತಿಯಲ್ಲಿ ಸಹಕರಿಸುವುದಕ್ಕೆ ಈ ಭಜನಾ ಇಲ್ಲಿಯ ಸ್ಥಳೀಯ ಭಜನಾ ತಂಡದ ಅನೇಕ ಭಜನಾ ತಂಡದ ಸದಸ್ಯರು ಕೂಡ ನಮ್ಮ ಜೊತೆಯಲ್ಲಿ ಸಹಕರಿಸ್ತಾ ಇದ್ದಾರೆ.